ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಯಾವ ವಿಚಾರ ಮಾತಾಡಬೇಕು ಅಂತ ನನ್ನ ಮನಸ್ಸಿಗೆ ಬಂದಿದೆ ಅಂತ ಹೇಳಿದ್ರೆ, ನನ್ನ ಸವಿ ನೆನಪಿನ ಪತ್ರ ವ್ಯವಹಾರ. ಪತ್ರ ವ್ಯವಹಾರ ಅಂತ ಹೇಳಿದ್ರೆ ಅದು ವ್ಯವಹಾರ ಅಲ್ಲ, ಅದೊಂದು ಮಾಧ್ಯಮ. ನಮ್ಮ ಮನಸ್ಸಿನ ಭಾವನೆಗಳನ್ನು, ನಮ್ಮ ವಿಚಾರವನ್ನು ಅನ್ಯರಿಗೆ, ಬೇರೆಯವರಿಗೆ, ತಮ್ಮ ಆಪ್ತರಿಗೆ ತಲುಪಿಸುವಂತಹ ಒಂದು ಸಾಧನ ಅದು ಪತ್ರ. ಪತ್ರ ಬರೆಯುವುದು ಅಂತ ಹೇಳಿದ್ರೆ ಅಷ್ಟು ಸುಲಭದ ವಿಚಾರ ಆಗಿರಲಿಲ್ಲ. ಪತ್ರ ಇಂಥವ್ರಿಗೆ ಬರೀಬೇಕು ಎಂಬಂತಹ ಆಲೋಚನೆ ಮನಸ್ಸಿಗೆ ಮೊದಲು ಬರಬೇಕು. ಅದಾದ ಮೇಲೆ ಪೋಸ್ಟ್ ಆಫೀಸಲ್ಲಿ ಹೋಗಿ ಕ್ಯೂನಲ್ಲಿ ನಿಂತು ಚಿಲ್ಲರೆ ಇಟ್ಕೊಂಡು ಹೋಗಿ ಸರಿಯಾದ ಚಿಲ್ಲರೆಯನ್ನು ಕೊಟ್ಟು ಅವರಿಂದ ಒಂದು ಪೋಸ್ಟ್ ಕಾರ್ಡ್ ಇಲ್ಲವೇ ಪೋಸ್ಟ್ ಕವರ್ ಇಲ್ಲವೇ ಇನ್ಲ್ಯಾಂಡ್ ಲೆಟರನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಟು ಪ್ರಶಸ್ತವಾದ ಜಾಗದಲ್ಲಿ ಸೂಕ್ತ ಸಮಯದಲ್ಲಿ ಕೂತು ಬರೀಲಿಕ್ಕೆ ಶುರು ಮಾಡಿದ ಮೇಲೆ ಯಾವ ಡಿಸ್ಟರ್ಬೆನ್ಸು ಇರಬಾರ್ದು. ಯಾಕೆಂದರೆ ವಿಚಾರ ಸರಿಯಾಗಿ ಬರೀಬೇಕು. ಯಾಕೆಂದರೆ ಪತ್ರ ಶುರು ಮಾಡಿದ ಮೇಲೆ ಅಲ್ಲಿ ಅಲ್ಲಿ ಕಾಟ್ ಮಾಡೋ ಹಾಗಿಲ್ಲ. ಕಾಟ್ ಮಾಡಿದ್ರೆ ಅದು ಚೆನ್ನಾಗಿ ಕಾಣಿಸ್ತಾ ಇರಲ್ಲ ಪತ್ರ. ಪತ್ರ ತುಂಬ ಸ್ಫುಟವಾಗಿರಬೇಕು, ಸುಂದರವಾದ ಅಕ್ಷರಗಳಿಂದ ಕೂಡಿರಬೇಕು. ಪತ್ರ ಹೇಗೆ ಆರಂಭ ಆಗ್ತಾ ಇತ್ತು? ಎಡಭಾಗದ ಮೇಲ್ತುದಿಯಲ್ಲಿ ಕ್ಷೇಮ ಅಂತ ಬರೆದು ಒಂದು ಕೆಳಗೆ ಒಂದು ಗೆರೆಯನ್ನು ಹಾಕ್ತಾಯಿದ್ರು. ಅದಾದ ಮೇಲೆ ಬಲಭಾಗದಲ್ಲಿ ದಿನಾಂಕ ಮತ್ತು ಸ್ಥಳ, ಇಲ್ಲಿಂದ ಪತ್ರ ಹೋಗ್ತಾ ಇದೆ ಅಂತ ಹೇಳಿ. ಅದಾದ ಮೇಲೆ ಶುರು ಹೇಗೆ ಅಂತ ಹೇಳಿದ್ರೆ, ಉಭಯ ಕುಶಲೋಪರಿ ಸಾಂಪ್ರತ, ನಾವು ಕ್ಷೇಮ, ನಿಮ್ಮ ಕ್ಷೇಮ ಸಮಾಚಾರಕ್ಕೆ ಆಗಿಂದಾಗೆ ಪತ್ರ ಬರೆಯುವುದು, ಹೀಗೆ ಬರೀತಾ ಇದ್ರು. ಅಲ್ಲಿಂದ ವಿಚಾರ ಶುರುವಾಗುವುದು. ವಿಚಾರ ಏನಿದೆಯೋ ಆ ವಿಚಾರವನ್ನು ಬರೆದು ಆಮೇಲೆ ಪತ್ರವನ್ನು ಮುಗಿಸುವಾಗ ಇತಿ ಅಂತ ಹೇಳಿಬಿಟ್ಟು ಮೊದಲು ಬರೆದವರ ಹೆಸರು, ಆನಂತರ ಎಲ್ಲರ ಮನೆಯ ಎಲ್ಲರ ಹೆಸರನ್ನು, ಒಂದು ಹೆಸರನ್ನು ಸಹ ಬಿಡುವ ಹಾಗಿಲ್ಲ, ಎಲ್ಲರ ಹೆಸರನ್ನು ಬರೆದು ಅದನ್ನು ಸರಿಯಾಗಿ ಎರಡು ಮೂರು ಸರ್ತಿ ಓದ್ಬಿಟ್ಟು ಅಡ್ರೆಸ್ ಸರಿ ಇದೆಯಾ, ಫಸ್ಟ್ ಟು ಅಡ್ರೆಸ್ ಕರೆಕ್ಟಾಗಿ ಬರೀಬೇಕು. ಟು ಅಡ್ರೆಸ್ ಕರೆಕ್ಟಾಗಿ ಬರೆದ ಮೇಲೆ ಒಂದು ಪಿನ್ ಕೋಡ್ ಸಮೇತ ಬರೀಬೇಕು. ಇಲ್ಲದೇ ಇದ್ದರೆ ವಾಪಸ್ ಬರುತ್ತೆ. ಎಲ್ಲಿಗೆ ಬರುತ್ತೆ? ಫ್ರಮ್ ಅಡ್ರೆಸ್ ಬರೆದಿರಬೇಕು. ಈ ಕಡೆ ಹಿಂಭಾಗದಲ್ಲಿ ಫ್ರಮ್ ಅಡ್ರೆಸ್, ಎಲ್ಲಿಂದ ಪತ್ರ ಹೋಗ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಬರೆದಿದ್ದರೆ, ಆಕಸ್ಮಿಕವಾಗಿ ಅಡ್ರೆಸ್ ಸರಿ ಇಲ್ಲ ಅಂತ ಹೇಳಿದ್ರೆ ಫ್ರಮ್ ಅಡ್ರೆಸ್ಸಿಗೆ ವಾಪಸ್ ಬರ್ತಾಯಿತ್ತು ಪತ್ರ.
ಸರಿ, ಎಲ್ಲವೂ ಸರಿಯಾಗಿದೆ ಅಂಥೇಳಿ ಆ ಪೋಸ್ಟ್ ಕಾರ್ಡ್ ಅಥವಾ ಪೋಸ್ಟ್ ಕವರನ್ನು ಕೈಲಿ ಅಥವಾ ಜೇಬಿನಲ್ಲಿ ಇಟ್ಕೊಂಡು ಹೋಗಿ ಅಲ್ಲಲ್ಲಿ ಪೋಸ್ಟ್ ಬಾಕ್ಸ್ಗಳಿರ್ತಾಯಿತ್ತು, ರೆಡ್ ಬಾಕ್ಸಸ್, ಈಗಲೂ ಇದೆ, ಇಲ್ಲ ಅಂತಲ್ಲ. ಅಲ್ಲಿ ಹೋಗಿ, ಇಲ್ಲವೇ ಪೋಸ್ಟ್ ಆಫೀಸ್ ಹತ್ತಿರದಲ್ಲಿದ್ದರೆ ಅಲ್ಲೇ ಹೋಗಿ ಪತ್ರವನ್ನು ಹಾಕಿ ಸರಿಯಾಗಿ ತಲುಪಿದೆಯಾ ಅಂತ ಒಂದು ಸರಿ ಬಡಿದು ನೋಡಿ ಒಳಗೆ ಹೋಯ್ತಾ ಅಂಥೇಳಿ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ವಾಪಸ್ ಬರೋದು. ಅದು ತಲುಪಿದೆ ಅಂತ ನಮಗೆ ಕನ್ಫರ್ಮ್ ಆಗೋದು ಯಾವಾಗ ಅಂತ ಹೇಳಿದ್ರೆ, ಅದು ಎರಡು ಮೂರು ದಿನಗಳ ನಂತರ ಯಾರಿಗೆ ನಾವು ಪತ್ರವನ್ನು ಬರೆದಿರ್ತೀವಿ ಅವ್ರಿಗೆ ಹೋಗಿ ತಲುಪಿದ ಮೇಲೆ ಅವರು ಮತ್ತೆ ಹೋಗಿ ಪೋಸ್ಟ್ ಆಫೀಸಲ್ಲಿ ಒಂದು ಪತ್ರ ತಗೊಂಡು ಸೂಕ್ತವಾದ ಸಮಯದಲ್ಲಿ ಕೂತು ನಿಮ್ಮ ಪತ್ರ ತಲುಪಿತು, ನಾವು ಕ್ಷೇಮ, ನಿಮ್ಮ ಕ್ಷೇಮ ಸಮಾಚಾರಕ್ಕೆ ಆಗಿಂದಾಗೆ ಪತ್ರವನ್ನು ಬರೆಯುವುದು ಎಂಬುದಾಗಿ ಬರೆದು ವಿಚಾರವನ್ನು ಬರೆದು ಪೋಸ್ಟ್ ಹಾಕಿದ ಮೇಲೆ ಆ ನಂತರ ಅದು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಒಂದೆರಡು ಮೂರು ದಿನ, ಇಲ್ಲಿಂದ ಹೋಗೋಕ್ಕೆ ಒಂದೆರಡು ಮೂರು ದಿನ, ಅಲ್ಲಿಂದ ಬರೋದಕ್ಕೆ ಒಂದೆರಡು ಮೂರು ದಿನ, ಒಂದು ವಾರದ ಗ್ಯಾಪ್ ಇರ್ತಾಯಿತ್ತು. ಆ ವಾರದ ಗ್ಯಾಪ್ ನಂತರ ಅವರು ತಲುಪಿದ್ರಾ, ಅವ್ರು ಹೇಗಿದ್ದಾರೆ, ಎಂತಿದ್ದಾರೆ ಎಲ್ಲವೂ ಗೊತ್ತಾಗ್ತಾಯಿತ್ತು. ಹೇಗೆ ಅಂತ ಹೇಳಿದ್ರೆ, ಪತ್ರ ಬರೆದಿದ್ದೀವಿ, ಉತ್ತರ ಬರಬೇಕಲ್ಲ, ಆ ಉತ್ತರಕ್ಕೋಸ್ಕರ ಯಾರನ್ನು ಕಾಯಬೇಕು? ಪೋಸ್ಟ್ಮ್ಯಾನ್ ಕಾಯಬೇಕು. ಪೋಸ್ಟ್ಮ್ಯಾನ್ ಬರೋ ಸಮಯವನ್ನೇ ಎಲ್ಲರೂ ಕಾಯ್ತಾ ಇರ್ತಾಯಿದ್ರು ಕಾತರದಿಂದ. ಬರ್ತಿದ್ದ ಹಾಗೆ ಪೋಸ್ಟ್ಮ್ಯಾನ್ ಬಂದರು, ಪೋಸ್ಟ್ಮ್ಯಾನ್ ಬಂದರು. ಸರಿ, ಪೋಸ್ಟ್ಮ್ಯಾನಿಗೆ ಕೇಳೋದು, ನಮ್ಮದು ಯಾವುದಾದ್ರು ಪತ್ರ ಇದೆಯಾ ಇದೆಯಾ? ಅವರು ತೆಗೆದು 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 ನೋಡಿ ಯಾವುದೂ ಇಲ್ಲ ಅಂತ ಹೇಳ್ತಾಯಿದ್ರು, ಅಥವಾ ಇದ್ದರೆ ಕೊಟ್ಟು ಹೋಗ್ತಾಯಿದ್ರು. ಆಮೇಲೆ ಪತ್ರವನ್ನು ತೆಗೆದು ಓದಿದ ಮೇಲೆ ಇಡೀ ಮನೆಯ ಮಂದಿಗೆಲ್ಲ ಕೂರಿಸಿ ಆ ಪತ್ರವನ್ನು ಓದ್ತಾಯಿದ್ರು. ಓದಿ ತಿಳಿಸಿದ ಮೇಲೆ ಎಲ್ಲರೂ ಸಂತೃಪ್ತರಾಗ್ತಾಯಿದ್ರು, ಹೌದು ಪತ್ರ ತಲುಪಿದೆ, ಅವರು ತಲುಪಿದ್ದಾರೆ, ಅವರು ಕ್ಷೇಮವಾಗಿದ್ದಾರೆ ಅಂತ ಹೇಳಿ. ಹೀಗೆ ಕ್ಷೇಮ ಸಮಾಚಾರಕ್ಕೆ ಬರೆಯುವಂತಹ ಪತ್ರಗಳು ತುಂಬ ಇರ್ತಾಯಿತ್ತು. ಕಾರಣವಿಲ್ಲದೆ ಪತ್ರವನ್ನು ಬರೀತಾಯಿದ್ರು. ಒಂದು ಹದಿನೈದು ದಿವಸಕ್ಕೊಂದು ಪತ್ರ ಬರ್ತಾಯಿತ್ತು, ಕೊನೆ ಪಕ್ಷ ಅಂದರೆ ಹದಿನೈದು ದಿನಕ್ಕೊಂದು ಪತ್ರ ಬರ್ತಾಯಿತ್ತು. ಹೀಗೆ ಪತ್ರ ವ್ಯವಹಾರಗಳು, ವ್ಯವಹಾರ ಅಂತ ಹೇಳೋಕ್ಕಾಗಲ್ಲ, ಪತ್ರ ಬರೆಯುವಂತಹ ಸಂಸ್ಕೃತಿ ಇದೆಯಲ್ಲ, ಅದು ಕಾಲಾನಂತರ ಹೇಗೆ ಕಡಿಮೆ ಆಗ್ತಾ ಹೋಯಿತು ಅದನ್ನು ನಾವೆಲ್ಲ ಗಮನಿಸಿದ್ದೇವೆ. ಹಾಗಾಗಿ ಅದೊಂದು ಸವಿ ನೆನಪು. ಈ ವಿಚಾರ ನನಗೆ ನೆನಪಿಗೆ ಬಂತು. ಅದೊಂದು ಸವಿ ನೆನಪಲ್ಲ, ಸವಿ ನೆನಪನ್ನು, ಒಳ್ಳೆಯ ನೆನಪುಗಳನ್ನು ಹಂಚಿಕೊಳ್ಳೋದ್ರಲ್ಲಿ ಒಂದು ರೀತಿ ಸುಖ ಇರುತ್ತೆ. ಧನ್ಯವಾದಗಳು. Thank you.